Hi friends, welcome to my channel. ಇವತ್ತು ನನ್ನ ಮಗ ಹಾಸ್ಟ್ಲಿಗೆ ಹೋಗೋಕ್ಕೆ ಒಂದು ವಾರ ಹಂಗೂ ರಜಾ ಹಾಕ್ಸ್ಬಿಟ್ಟೆ. ಅವನಿಗೆ ಗುಳ್ಗುಳ್ಳೆ ಥರ ಆಗಿತ್ತು, ಅದೆಲ್ಲ ತೋರಿಸಿ ಮಾತ್ರೆ ಎಲ್ಲ ಕೊಟ್ಟಿದ್ದಾರೆ, ಒಂದು ಸಿರಪ್ಪು ಆಮೇಲೆ ಸೋಪು ಯೂಸ್ ಮಾಡಿ ಅಂತ. ಈಗ ಅದಕ್ಕೆ ಅವ್ನಿಗೆ ಹೋಗೋಕ್ಕೆ ವರಲಕ್ಷ್ಮಿ ಹಬ್ಬದಲ್ಲಿ ಮತ್ತು ಗಣೇಶ ಹಬ್ಬದಲ್ಲೆಲ್ಲ ಹೂರ್ಣ ಉಳ್ಕೊಂಡಿತ್ತು. ಸ್ವೀಟ್ಗೆ ಒಳಗಡೆ ಹಾಕ್ತೀವಲ್ಲ ಆ ಹೂರ್ಣ, ಮತ್ತು ಕರ್ಜಿಕಾಯ್ದು ಆಲ್ರೆಡಿ ವರಲಕ್ಷ್ಮಿ ಹಬ್ಬದಲ್ಲಿ ಮಾಡಿದ್ದೆ, ಅದು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದು ಇಲ್ಲಿ ಇಟ್ಟಿದ್ದೆ. ಚಕ್ಲಿ ಮಾಡಿ ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಡಿಮಾರ್ಟ್ ವೀಡಿಯೋ ನೋಡಿರ್ತೀರ, ನೋಡಿರೋರು ನೋಡಿಲ್ಲದೆ ಇದ್ದರೆ ನೋಡಿ, ಏನೇನು ಆಫರ್ ಇದೆ ತೊಗೊಬಂದಿದ್ವಿ ಅಂತ. ಅದ್ರ ಸ್ವಲ್ಪ ತಿಂಡಿ ಐಟಮ್ಗಳೆಲ್ಲ ತೊಗೊಬಂದಿದ್ದೆ. ಅದನ್ನೆಲ್ಲ ಕೊಟ್ಟು, ಅಲ್ಲಿ ಊಟ ಚೆನ್ನಾಗಿಲ್ಲ ಅಂದ್ಬಿಟ್ಟು ಅವ್ನು ಊಟನೇ ಮಾಡಲ್ಲ. ಹಂಗಾಗಿ ಸ್ವಲ್ಪ ಇದಾದರೂ ಇದ್ದರೆ, ಅಲ್ಲಿ ಸರಿಯಾಗಿ ತಿಂದಿಲ್ಲ ಅಂದ್ರೂ ಇದನ್ನಾದ್ರೂ ತಿನ್ನಲಿ ಅನ್ನೋ ಇದಕ್ಕೋಸ್ಕರ ಅಷ್ಟೇ. ಸದ್ಯ ಈ ವರ್ಷ ಒಂದು ಮುಗಿಸಿದ್ರೆ ಸಾಕಾಗೈತೆ ಒಂದು ಹಾಸ್ಟ್ಲು ಸವಾಸ. ಹಂಗಾಗಿ ಸ್ವಲ್ಪ ಚೆಕ್
ನೋಡಿ ಫ್ರೆಂಡ್ಸ್, ಇದು ಬಂದುಬಿಟ್ಟು ವರಲಕ್ಷ್ಮಿ ಹಬ್ಬದಲ್ಲಿ ಕರ್ಜಿಕಾಯಿ ಅಂತ ಮಾಡಿರೋ ಹೂರಣ. ಅವಾಗ ಹುಷಾರಿಲ್ಲದೆ ಇರೋ ಕಾರಣ ಜಾಸ್ತಿ ಮಾಡೇ ಇಲ್ಲ, ಪೂಜೆಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಹಾಗೆ ಎತ್ತಿಕ್ಬಿಟ್ಟಿದೆ. ಮತ್ತು ಇದು ಬಂದುಬಿಟ್ಟು ಈಗ ಗಣೇಶ ಹಬ್ಬದಲ್ಲಿ ಮಾಡಿರುವಂಥ ಸಿಹಿ ಕಡುಬಿಗೆ ಮಾಡಿದ್ದಂಥ ಹೂರಣ. ಅದು ಅರ್ಧ ಖಾಲಿನೇ ಮಾಡಿಬಿಟ್ಟಿದ್ದಾನೆ, ಹಾಗೆ ತಿಂದು ನನ್ನ ಮಗ. ಇದನ್ನು ಕರ್ಜಿಕಾಯಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎತ್ತಿಕ್ಕಿದ್ದೆ. ಅದಕ್ಕೆ ಇವತ್ತು ಎರಡು ಥರದ್ದು ಮಾಡಿಬಿಟ್ಟು ಅವ್ನಿಗೆ ಸ್ವಲ್ಪ ಕೊಟ್ಟು ಕಳ್ಸೋಣ, ಆಮೇಲೆ ಚಕ್ಲಿ ಮಾಡೋಣ ಅಂದ್ಕೊಂಡೆ, ಚಕ್ಲಿ ಮಾಡೋಕ್ಕಾಗಲಿಲ್ಲ. ಇದನ್ನೇ ಮಾಡಿ ಕೊಟ್ಟು ಕಳ್ಸೋಣ, ಒಂದು ಸ್ವಲ್ಪ ಬೇಕು ಎದುರು ತಿಂಡಿ ತಂದಿದ್ದೀನಲ್ಲ ಡಿ ಮಾರ್ಟಲ್ಲಿ, ಅದನ್ನೇ ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಫಸ್ಟ್ಗೆ ಇದಕ್ಕೆ ಮೈದಾ ಹಿಟ್ಟು ತೊಗೋತಾಯಿದ್ದೀನಿ. ಅದು 1 kgನೇ ತೊಗೊಂಡೆ. ಕಲಿಸ್ಬಿಟ್ಟು ಅದನ್ನ ವರಲಕ್ಷ್ಮಿ ಹಬ್ಬದಲ್ಲಿ ನನ್ನ ತಂಗಿಗೂ ಕೊಟ್ಟು ಕಳಿಸಿಲ್ಲ, ಪೂಜೆಗೆ ಎಷ್ಟು ಬೇಕೋ ಅಷ್ಟೇ ಮಾಡಿದ್ದೆ. ಹಾಗಾಗಿ ಇದ್ದರೆ ಅವ್ರಿಗೆ ಸ್ವಲ್ಪ ಕೊಡೋಣ, ನಮ್ಮ ಹುಡುಗಿಗೂ ಆಗುತ್ತೆ, ನನ್ನ ಮಗನಿಗಾಗುತ್ತೆ, ಮನೇಲಿದ್ದರೆ ಅವರು ತಿಂತಾರಲ್ಲ ಅಂದ್ಬಿಟ್ಟು ಇದು 1 kg ಮೈದಾ ಹಿಟ್ಟು ಕಲಿಸ್ತಾ ಇದ್ದೀನಿ. ಉಳ್ಕೊಂಡ್ರೆ ಚಪಾತಿನೋ ಪೂರಿನೋ ಪೂರಿ ಮಾಡ್ಕೊಂಬಿಡ್ಬೋದಲ್ಲ ಅಂದ್ಬಿಟ್ಟು 1 kgನೂ ಕಲಿಸ್ಬಿಟ್ಟೆ. ಅದಕ್ಕೆ ಸ್ವಲ್ಪ ಇದು ಚಿರೋಟಿ ರವೆ ಹಾಕ್ಕೊಂಡೆ, ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡು ಗೋಧಿ ಹಿಟ್ಟಲ್ಲೂ ಮಾಡ್ಬೋದು, ಗೋಧಿ ಹಿಟ್ಟು ಇರಲಿಲ್ಲ, ಹಾಗಾಗಿ ನಾನು ಮೈದಾ ಹಿಟ್ಟನ್ನೇ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ಮಾಮೂಲಿ ಚಪಾತಿ ಹಿಟ್ಟಿಗೆ ಕಲಿಸ್ತೀವಲ್ಲ ಆ ರೀತಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ ನೀಟಾಗಿ. ಅಂದರೆ ಜಾಸ್ತಿ ಗಟ್ಟಿಯಾಗಿ ಆಗಬಾರ್ದು, ನಾವು ಮಾಮೂಲಿ ಚಪಾತಿಗೆ ಹೇಗೆ ಮಾಡ್ತೀವೋ ಆ ರೀತಿ ಮೆತ್ತಗಿರಬೇಕು. ಜಾಸ್ತಿ ಗಟ್ಟಿಯಾದ್ರೂ ಒತ್ತಿ ಒತ್ತಿ ಕೈ ನೋವು ಬಂದ್ಬಿಡುತ್ತೆ. ಸ್ವಲ್ಪ ಮೆತ್ತಗಿದ್ದರೆ ಒತ್ತಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ಆಮೇಲೆ ನೀಟಾಗಿ ಕಲಿಸ್ಬಿಟ್ಟು ಇದಕ್ಕೇನು ಎಣ್ಣೆ ಗಿಣ್ಣೆ ಏನೂ ಹಾಕೋಂಗಿಲ್ಲ. ಕೆಲವ್ರು ಹಾಕ್ತಾರೆ, ಎಣ್ಣೆನೂ ಹಾಕ್ಕೊಂಡು ಮಾಡೋರು ಇದ್ದಾರೆ. ನಾನು ಎಣ್ಣೆ ಏನು ಹಾಕಿಲ್ಲ, ಬರೀ ನೀರು ಹಾಕಿ ಕಲಿಸ್ಬಿಟ್ಟು ಒಂದು 5 ನಿಮಿಷ ಇಡೋದು ಸೈಡ್ಗೆ. ಇಲ್ಲಾಂದ್ರೆ ಡೈರೆಕ್ಟಾಗೇ ಮಾಡ್ಬೋದು, ಹಾಗೇನು ತೊಂದರೆ ಇಲ್ಲ. ಇದು ನೆನೆಲೇಬೇಕು ಅಂತೇನಿಲ್ಲ, ನಾವು ಆಲ್ರೆಡಿ ಒಂದೆರಡು ಮಾಡೋ ಅಷ್ಟರಲ್ಲೇ ಅದು ನೆನ್ಕೊಳ್ಳುತ್ತೆ. ನಾವು ಒತ್ತಿ ಅದನ್ನೆಲ್ಲ ಕಪ್ಪು ಹಾಕಿ ಅದನ್ನು ಒತ್ತಿ ಅದ್ರ ಸೈಜ್ ಮಾಡಿ ಹಾಕೋಷ್ಟ್ರಲ್ಲಿ ಕರ್ಜಿಕಾಯಿ ಮಾಡ್ತೀವಲ್ಲ, ಅದ್ರಲ್ಲಿ ಹಾಕಿ ಮಾಡೋ ಅಷ್ಟರಲ್ಲೇ ತುಂಬ ಟೈಮ್ ತೊಗೊಂಬಿಡುತ್ತೆ. ಹಂಗಾಗಿ ಆಗ್ಬಿಡುತ್ತೆ, ಅಷ್ಟೊಂದೇನು ಟೈಮ್ ಬೇಕಾಗಿಲ್ಲ ನೆನೆಯೋದಕ್ಕೆ. ಡೈರೆಕ್ಟಾಗಿ ಕಲಿಸ್ಬಿಟ್ರೇ ಮಾಡ್ತಾಯಿರ್ಬೋದು, ಅದೇನು ತೊಂದರೆ ಏನಿಲ್ಲ. ಈ ರೀತಿ ಫಸ್ಟಿಗೆ ಎಲ್ಲ ಕಲಿಸ್ಕೊಂಡು ಅದೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಬೇಕಿದು. ಒಂದೇ ಸಲ ನೀರು ಹಾಕ್ಕೊಂಡ್ರೆ ಆಮೇಲೆ ತೆಳ್ಳೆ ಆಗಿಬಿಟ್ರೆ ಕಷ್ಟ ಆಗುತ್ತೆ ನೋಡಿ. ಈ ರೀತಿ ಒತ್ಕೊಂಡು ಮತ್ತೆ ಅದಕ್ಕೆ ಹೂರ್ಣ ಹಾಕಿ ಆಲ್ರೆಡಿ ಕರ್ಜಿಕಾಯಿ ಇದು ಆಯ್ತಲ್ಲ ಮೋಲ್ಡು, ಅದಕ್ಕೆ ಹಾಕಿ ನಾನು ಇದಕ್ಕೂ ಅಷ್ಟೇ ಎಣ್ಣೆ ಯೂಸ್ ಮಾಡ್ತಾರೆ ಎಣ್ಣೆನ. ನಾನು ಎಣ್ಣೆ ಯೂಸ್ ಮಾಡಿಲ್ಲ, ಹಸಿಟ್ಟನ್ನೇ ಕೆಳಗಡೆ ಹಾಕಿದ್ದೀನಿ. ಅದಕ್ಕೆ ಈ ಥರ ಹಾಕಿ ಅದನ್ನ ಫೋಲ್ಡ್ ಮಾಡಿ, ಓಪನ್ ಆಗಬಾರ್ದು, ಎಣ್ಣೆಗೆ ಹಾಕಿದಾಗ ಓಪನ್ ಆಗಬಾರ್ದು ಅಂತ ಜಾಸ್ತಿ ಪ್ರೆಸ್ ಮಾಡಬೇಕು. ಸ್ವಲ್ಪ ಪ್ರೆಸ್ ಮಾಡಿ ಎಕ್ಸ್ಟ್ರಾ ಹಿಟ್ಟನ್ನ ತೆಗೆದುಬಿಟ್ರೆ ರೆಡಿ ಆಯಿತು ನೋಡಿ. ಈ ರೀತಿ ರೆಡಿ ಆಯಿತು. ಇದು ರೆಡಿ ಆದಮೇಲೆ ಎಣ್ಣೆ ಮಾಮೂಲಿ ಎಣ್ಣೆ ಈ ಥರನೇ ಎಲ್ಲನೂ ಇಟ್ಕೊಂಡ್ರೆ, ಒಬ್ಬರೇ ಮಾಡ್ತೀವಿ ಅಂದರೆ ಈ ಥರ ಫಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ, ಆಮೇಲೆ ಎಣ್ಣೆಲಿ ಕರ್ಕೊಳ್ಳಿ. ಅಂದರೆ ಒಂದೇ ಸಲ ಮಾಡೋಕ್ಕಾಗಲ್ಲ, ಯಾಕೆಂದರೆ ಒಂದೇ ಸಲ ಒಂದೊಂದು ಒತ್ತು ಅಷ್ಟರಲ್ಲಿ ತುಂಬ ಟೈಮ್ ಆಗುತ್ತೆ, ಎಣ್ಣೆ ಕಾದೋಗುತ್ತೆ. ಅದಕ್ಕೋಸ್ಕರ ನೀವು ಮಾಡೋರು ಒಬ್ಬರೇ ಫಸ್ಟೇ ಎಲ್ಲ ಒತ್ತಿ ಫಿಲ್ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಸುಡೋದೇನು ಲೇಟ್ ಆಗೋಲ್ಲ, ಒಂದು 5 ನಿಮಿಷದಲ್ಲೇ ಬೇಗ ಬೇಗ ಸುಟ್ಬಿಡ್ಬೋದು. ಇದು ಒತ್ತೋದೇ ಲೇಟ್ ಆಗುತ್ತೆ, ಒತ್ತಿ ಮತ್ತು ಮೋಲ್ಡ್ಗೆ ಹಾಕಿ ಅದು ಪ್ರೆಸ್ ಮಾಡಿ ಮತ್ತು ಹಿಟ್ಟು ಎಕ್ಸ್ಟ್ರಾ ತೆಗೆದು ಅದನ್ನ ತೆಗೆದು ಹಾಕಿ ಮಾಡಿ ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ, ನಿಧಾನಕ್ಕೆ ಮಾಡಬೇಕು, ಓಕೆನಾ. ಹಾಗಾಗಿ ಆಮೇಲೆ ಈ ಥರ ಎಣ್ಣೆ ಇಟ್ಬಿಟ್ಟು ಕರಿಯೋದು ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನಾನು ಹೇಳ್ದಂಗೆ ಇದು ಇದ್ರದ್ದು ಮಾತ್ರ ಒತ್ತೋದು ತೋರಿಸಿಲ್ಲ ನಾನು. ಅದೇ ಕಡುಬಿಗೆ ಸಿಹಿ ಕಡುಬಿಗೆ ಹಾಕ್ತೀವಲ್ಲ ಅದು ಎಳ್ಳುದು, ಅದ್ರದ್ದು ಒತ್ತಿ ಒತ್ತಿ ಇಟ್ಟಿದ್ದೆ, ಎಲ್ಲ ಅಂಟ್ಕೊಂಬಿಟ್ಟಿತ್ತು. ಅದನ್ನ ಹಾಗೆ ಹಾಕಿದ್ದೀನಿ. ಓಪನ್ ಮಾಡೋಕೆ ಹೋದ್ರೆ ಎಲ್ಲ ಓಪನ್ ಆಗಿಬಿಡುತ್ತೆ ಅಂದ್ಬಿಟ್ಟು ಒಟ್ಟಿಗೆ ಹಾಕ್ಬಿಟ್ಟಿದ್ದೀನಿ. ಇನ್ನು ಓಪನ್ ಮಾಡಿದ್ರೆ ಒಳಗಡೆ ಇರೋದೆಲ್ಲ ಈಚೆ ಬರುತ್ತೆ, ಅದಕ್ಕೆ ಬೇಡ ಒಟ್ಟಿಗೆ ಇರಲಿ ಅಂದ್ಬಿಟ್ಟು ಹಾಗೆ ಹಾಕ್ಬಿಟ್ಟು ಹೀಗೆ ಎಲ್ಲನೂ ಕರಿದು ರೆಡಿ ಮಾಡಿದ್ದೀನಿ. ಕರ್ಜಿಕಾಯಿ ರೆಡಿಯಾಗಿದೆ. ನೋಡೋಣ ಮತ್ತು ಇನ್ನು ಬೇರೆ ಬೇರೆ ಐಟಮ್ಸ್ ಎಲ್ಲ ಪ್ಯಾಕ್ ಮಾಡಿ ಹಾಗೆ ರೆಡಿ ಮಾಡಿ ಕಳಿಸ್ಬೇಕು. ಈ ರೀತಿ ಕರ್ಜಿಕಾಯಿ ಅಂತೂ ರೆಡಿ ಮಾಡಿದ್ದೀನಿ. ಚಕ್ಲಿ ಮಾಡೋಣ ಅಂದ್ಕೊಂಡೆ, ಟೈಮ್ ಸಾಕಾಗಲಿಲ್ಲ, ಹಾಗಾಗಿ ಚಕ್ಲಿ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಮಾಡ್ಕೊಂಡು ಹೋಗಿ ಕೊಡೋಣ ಅಂದ್ಬಿಟ್ಟು ಕರ್ಜಿಕಾಯಿ ಮಾತ್ರ ರೆಡಿ ಮಾಡಿದ್ದೀನಿ. ನೋಡಿ ತುಂಬ ಚೆನ್ನಾಗಾಗಿದೆ. ನಮ್ಮ ತಂಗಿಗೆ ಸ್ವಲ್ಪ ಕೊಡಬೇಕು, ಹಾಗೆ ನನ್ನ ಮಗನ ತೊಗೊಂಡು ಹೋಗ್ತಾನೆ, ನನ್ನ ಮಗಳು ತಿಂತಾಳೆ, ಎಲ್ರಿಗೂ ಆಗುತ್ತೆ ಅಂದ್ಬಿಟ್ಟು ಇದನ್ನೆಲ್ಲ ಮಾಡಿ ರೆಡಿ ಮಾಡಿದ್ದೀನಿ. ಈ ರೀತಿ ಆಗಿದೆ ಕರ್ಜಿಕಾಯಿ.